ಕನ್ನಡ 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 ನನ್ನ ಕನ್ನಡ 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 ಕನ್ನಡ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷನ್ ಮಾತಾಡ್ತಿದ್ದು. ಟೈಟಲ್ ತಮ್ಮಲ್ಲಿಂದ ಆಲ್ರೆಡಿ ಗೊತ್ತಾಯ್ತು ನಿಮಗೆ ಏನು ವಿಷಯ ಏನು ಎಂತ ತೋರ್ಸ್ಕೊಂಡೇಳಿ ಹೇಳಿ ಬೈದೆ ಅನ್ಕೊಂಡು ಹೇಳಿ, ಕಸದಿಂದ ರಸ ಅಂದೇಳಿ ಹೇಳಕ್ಕೆ. ಇವತ್ತು ನಿಮಗೆ ತೋರಿಸು ಬಂದದ್ದು ಗಾಡಿ ಯಮಹ ಕ್ರಕ್ಸ್. ಸುಮಾರು ಜನರಿಗೆ ಈ ಗಾಡಿ ಇತ್ತಂದೇಳಿ ಹೇಳಿ ಗೊತ್ತಿಲ್ಲ ಎಷ್ಟೋ ಜನರಿಗೆ, ಬಟ್ ಓಲ್ಡ್ ಸ್ಕೂಲ್ ಇಪ್ಪರಿಗೆ ಎಲ್ಲರಿಗೂ ಈ ಗಾಡಿ ಗೊತ್ತಿರೋಕ್ಕೂ ಸಾಕು. ಮೈಲೇಜಿಗೆ ಮೈಲೇಜ್ ಕಿಂಗ್ ಅನ್ನೇಳಿ ಹೇಳಕ್ಕೆ ಈ ಗಾಡಿ. ಎಂತಕ್ಕಂದ್ರೆ ಹೇಳಿದ್ರೆ ಒಂದು ಅರವತ್ತರಿಂದ ಅರವತ್ತೈದು ಅರವತ್ತೈದರವರೆಗೂ ಮೈಲೇಜೇ ಬರುತ್ತೆ ಈ ಗಾಡಿ. ಹಳಿ ಗಾಡಿ, ಅದನ್ನು ತೋರಿಸೋದು ಎಂತ ಇತ್ತು ಅನ್ನೇಳಿ ಹೇಳಿ ನೀವು ಕೆಂಪು ಸಾಕು. ಬಟ್ ಹಳಿ ಗಾಡಿ ಆದರೂ ಇದು ಸ್ಪೆಷಲ್ ಗಾಡಿ ಎಂತಕ್ಕಂದೇಳಿ ಹೇಳ್ತೆ, ಹೇಳೋದಲ್ಲ ತೋರಿಸ್ತೆ, ನೀವೇ ಗಾಡಿ. ಇದು ನಾರ್ಮಲ್ ಗಾಡಿ ಅಲ್ಲ, ಆ್ಯಕ್ಚುಲಿ ಇದು ಮಾಡಿಫೈಡೆಡ್ ಗಾಡಿ. ಒಂದೊಂದೇ ಪಾರ್ಟ್ಸ್ ಇದರಲ್ಲಿ ಹೇಳ್ತೆ ಕಣಿ ಮಾಡಿಫೈಡ್ ಅನ್ಕೊಂಡು. ಮಾಡಿಫೈಡೆಡ್ ಅಂದ್ರೂ ಕೂಡಲೇ ನೀವು ಅಂಬಕು ಸಾಕು, ಇಲ್ಲಿಗಲ್ ಅನ್ನೇಳಿ ಹೇಳಿ. ಬಟ್ ಇದು ಇಲ್ಲಿಗಲ್ಲಿ ಇದರಲ್ಲಿ ಎಂಥದ್ದು ಇಲ್ಲ, ಎಲ್ಲದು ಸ್ಟಾಕ್ ಆಗಿ ಇತ್ತು, ಆದರೂ ಇದು ಮಾಡಿಫೈಡೆಡ್ ಎಂತಕ್ಕಂದೇಳಿ ಹೇಳಿ ತೋರಿಸ್ತೇವೆ ಬನ್ನಿ ಒಂದೊಂದೇ. ಇಂಡಿಕೇಟ್ರಿಂದ ಹೇಳ್ತೆ ಸ್ಟಾರ್ಟ್ ಮಾಡಿದೆ ಕಾಣಿ. ಆಫ್ಟರ್ ಮಾರ್ಕೆಟ್ ಇಂಡಿಕೇಟ್ರ್ ಇದೆ, ಇದಕ್ಕೆ ಜೆಟ್ ಇಂಡಿಕೇಟರ್ ಅಂತೇಳಿ ಹೇಳಿ ಕರೀತಾರೆ. ಆರ್ ಒನ್ ಫೈವಲ್ಲೆಲ್ಲ ಜಾಸ್ತಿ ಕಾಂಪಕು ಸಾಕು ನೀವು. ಕಡಿಕದಲ್ಲದೆ ಒಳಗಿಂದ ಪ್ರೊಜೆಕ್ಟರ್ ಹೆಡ್ಲಂಪ್ ಕಾಂಪಕು ಸಾಕು. ಸೈಡಿಗೆ ಎರಡು ವೈಟ್, ಮಿಡ್ಲಲ್ಲಿ ಪ್ರೊಜೆಕ್ಟ್ರ್, ಕಡಿಕೆ ಇಲ್ಲೇ ಡಿ ಆರ್ ಎಲ್ ಇತ್ತು ವೈಟ್ ಕಲರ್. ಅದ ನಂತರ ನೆಕ್ಸ್ಟು ಶಾರ್ಟ್ ಮಿರರ್. ಈ ಮಿರರಿಂದನೇ ಆಲ್ಮೋಸ್ಟ್ ಈ ಮಿರರ್ ಮತ್ತು ಹ್ಯಾಂಡಲ್ ಬಾರ್ ಹ್ಯಾಂಡಲ್ ಬಾರ್ ಇದು ಹೊಂಡಾ ಶೈನ್ ಇದೆ, ಹೋಂಡಾ ಶೈನ್ದು ಮಾಡಿಫೈ ಮಾಡಿ ಹಾಕೋದು. ಈ ಮಿರರು ಮತ್ತು ಹ್ಯಾಂಡಲ್ ಬಾರಿಂದ ನೀವು ಹಿಂಗೆ ಕಾಂಬಕ್ಕೆ ಸಾಕು, ಹಿಂಗೆ ಕಂಡ್ರೆ ಸೀದಾ ಜಿ ಟಿ ಲುಕ್ ಬರುತ್ತೆ ಈ ಗಾಡಿ. ಹ್ಯಾರ್ಲಿದು ಕಾಪಿ ಬ್ರೇಕ್ ಲೈಟ್ ಕಾಣಿ ನೀವು, ಇಂಟಿಗ್ರೇಟೆಡ್, ಇದ್ರ ಒಳಗಡೆನೆ ಎಲ್ ಇ ಡಿಸ್ ಬಂದಿತ್ತು. ಕಾಮಕ್ಕೊಂಥರ ಸೈಕಿತ್ತಿದು. ಬ್ರೇಕ್ ಹೊಡಿ ನೀವು ಒಂದು ಸ್ವಲ್ಪ. ಬ್ರೇಕ್ ಹೊಡೆದ್ರೆ ಆ್ಯಕ್ಚುಲಿ ಇಲ್ಲೇ ಒಳಗೆ ಬ್ಲಿಂಕಿಂಗ್ ಲೈಟ್, ಯಾರ ಸೈಡು ಇದಿತ್ತು ಎಂಥದ್ದು ಬ್ರೇಕ್ ಲೈಟ್ ಇತ್ತು. ಇಂಡಿಕೇಟರ್ ಆಫ್ ಮಾಡಿದ್ರೆ ಈ ಬ್ಲಿಂಕಿಂಗ್ ಆಫ್ ಆಯ್ತು. ಇಂಡಿಕೇಟರ್ ಇದ್ರೊಳಗೆ ಐತೆ ನೋಡಿ, ಈಗ ಆಫ್ ಆಯ್ತು ಇಂಡಿಕೇಟರ್. ಬ್ರೇಕ್ ಲೈಟ್ ಹೊಡೆದ್ರೆ ಖಾಲಿ ಸರೌಂಡಿಂಗ್ ಲೈಟ್ ಮಾತ್ರ ಬರುತ್ತೆ. ಗಾಡೀಲಿ ಇಪ್ಪು ಸೀಟ್ ಹಿಂಬದಿ ಇಪ್ಪರು ಹಿಡ್ಕೊಂಬಕತ್ತಿಲ್ಲ, ಹಿಡ್ಕೊಂಬಂತ ಗಾಡಿ ಇಲ್ಲ. ಆದರೆ ಈ ಸೀಟ್ ಯಾವ್ದ್ರದ್ದು ಹೇಳಿದ್ರೆ ಆರ್ ಎಕ್ಸ್ ಹಂಡ್ರೆಡ್ ಇನ್ ಸೀಟ್ ಇದು. ಕಾಂತಿಪ್ಪು ಗ್ರಾಫಿಕ್ ಡಿಸೈನ್ ಕೂಡ ಹಾಗೆ, ಇದರಲ್ಲಿ ಬಂದದ್ದು ಸ್ಟಾಕ್ ಅಲ್ಲ, ಚೀತಾ ಎಕ್ಸ್ಪ್ರೆಸ್ ಅನ್ಕೊಂಡು ಹೇಳಿ ಇದು ಮಾಡ್ಸೋದು ಎಕ್ಸ್ಟ್ರಾ. ಅಷ್ಟಲ್ಲದೆ ಇದರಲ್ಲಿ ಇಪ್ಪು ವೀಲ್ಸ್ ಕೂಡ ಹಾಗೆ. ಇದು ಆ್ಯಕ್ಚುಲಿ ಇದರಲ್ಲಿ ಸ್ಪೋಕ್ ವೀಲ್ಸ್ ಬಪ್ಪುದು, ಇದನ್ನು ಆಫ್ಟರ್ ಮಾರ್ಕೆಟ್ ಮಾಡಿಫಿಕೇಷನ್ ಮಾಡ್ಸೋದು ಇದು ಟಿ ವಿ ಎಸ್ ಅವ್ರದ್ದು ಮ್ಯಾಗ್ವೀಲು. ಟ್ಯಾಂಕು ಸೈಡ್ ಪ್ಯಾನಲ್ ಎಲ್ಲ ಇದ್ರದ್ದೇ, ಬಟ್ ರೀಪೇಂಟ್ ಆಯಿತು ಗಾಡಿ ಇದು, ರೀಪೇಂಟ್ ಮಾಡಿಸೋದು ಬ್ಲ್ಯಾಕ್ ಕಲರು. ಮತ್ತು ಇಂಜಿನ್ ಕೂಡ ರೀಪೇಂಟ್, ಇಂಜಿನ್ ಸಿಲ್ವರು ಮತ್ತು ಬೋರು ಮತ್ತು ಅದರಿಂದ ಚೆಸ್ಸಿ ಮೆಗ್ವೀಲು ಪ್ರತಿಯೊಂದು ರೀಪೇಂಟ್ ಆದ್ದು. ಫುಲ್ ಕ್ಲಿಯರ್ ಆಯಿತು. ನೀವು ವೀಡಿಯೋದಲ್ಲಿ ಕಾಮ್ ಹಂಗೆ ಕಾಣ್ತತ್ತೆ ಗೊತ್ತಿಲ್ಲ, ಬಟ್ ಎದರಿಂದ ಕಾಮತಿಗೆ ಫುಲ್ ಕ್ಲಿಯರ್ ಆಗಿ ಕಾಣ್ತತ್ತಿದೆ.
ಆನ್ ಮಾಡಿ.
ಕೂತ್ಕೊಂಬಕ್ಕೆ ಕಂಫರ್ಟ್ ನಿಮಗೆ ಒಂಥರ ಸ್ಪೋರ್ಟ್ಸ್ ಬೈಕಿಗೆ ಸ್ಪೋರ್ಟ್ಸ್ ಬೈಕಲ್ಲ, ನಾರ್ಮಲ್ ಬೈಕಿಗೆ ನಾರ್ಮಲ್ ಅಲ್ಲ, ಹಂಗೆ ಬರುತ್ತೆ. ಯಾಕಂದರೆ ಜಾಸ್ತಿ ವೈಡು ಬರ್ತಿಲ್ಲ, ಜಾಸ್ತಿ ಹಿಂಗೆ ಸ್ಟ್ರೈಟು ಬರ್ತಿಲ್ಲ. ಸ್ಟ್ರೈಟ್ ಕೂತ್ಕೊಂಬಕ್ಕೆ ಆಗ್ತಿಲ್ಲ, ಯಾಕಂದ್ರೆ ಸೀಟ್ ಸ್ವಲ್ಪ ಹಿಂದಿತ್ತು. ಅದೇ ಹೇಳಲ್ಲ ಸೀಟ್ ಚೇಂಜ್ ಮಾಡೋದು ಅನ್ಕೊಂಡು ಹೇಳಿ. ಸ್ವಲ್ಪ ಹಿಂದೆ ಕೂತ್ಕೊಂಡ್ರೆ ಹಿಂಗೆ ಸ್ವಲ್ಪ ವೈಡ್ ಆಗುತ್ತೆ, ಯಾಕಂದರೆ ಇದು ಹ್ಯಾಂಡಲ್ ಬಾರ್ ಇದ್ರದ್ದು ಅಲ್ಲ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೈಡ್ ಅನಿಸುತ್ತೆ. ಸ್ಟಾರ್ಟ್ ಮಾಡಿ ನಿಮಗೆ ಸೌಂಡ್ ಕೇಳಿಸ್ತಾ ಇರಿ.
ಕ್ಲಚ್ ಹೊತ್ಕೊಂಡು.
ಸೌಂಡ್ ಕಾಂತಿಪ್ಪಗೂ ಸಾಕು ನೀವು, ಫುಲ್ ಸ್ಮೂತ್ ಇತ್ತು. ಹೋಂಡಾ ಶೈನಿ ಹೆಂಗ್ ಸೌಂಡ್ ಬರ್ತು ಸೇಮ್ ಇದ್ರದ್ದು ಅದೇ ತರ ಸೌಂಡೇ ಬರ್ತಿತ್ತು. ಫುಲ್ ರಿಸ್ಟೋರೇಷನ್ ಆದ ಗಾಡಿ ಇದೆ. ఎందుಕಂದ್ರೆ ಹೇಳಿದ್ರೆ ನೀವು ಥ್ರಾಟಲ್ ಅಲ್ಲೇ ಕಾಂಬು ಸಾಕು ಇಲ್ಕಣಿ ಚೂರ್ ಹತ್ರ ಬನ್ನಿ. ಇಂಜಿನ್ ಆಯ್ಪಕ್ಕೂ ಸಾಕು, ಸೌಂಡ್ ಆಯ್ಪಕ್ಕೂ ಸಾಕು, ಸೈಲೆನ್ಸರ್ ಇಂದ ಬಪ್ಪದ ನಾಯ್ಸ್ ಪ್ರತಿಯೊಂದು ಸ್ಮೂತ್ ಆಯ್ತು ತುಂಬಾ.
ಪಿಕಪ್ ಹೆವಿ ಇತ್ತು.
ಮೂವ್ ಮಾಡಿ ನಿಮ್ಗೆ ಹೆಂಗತ್ತ ನೋಡಿ ಹೇಳ್ತೀರಿ. ಎಂತ ಇಲ್ಲ, ಹೆಲ್ಮೆಟ್ ಹಾಕೊಂಡು ಈ ಗಾಡಿನ ತೋರ್ಸ್ಕೊಂಡೇಳಿ ಅನ್ಕೊಂಡೆ. ಹಂಗೆ ಹೆಲ್ಮೆಟ್ ಹಾಕೊಂಡು ಕ್ಯಾಮ್ರಾ ಹಾಕೊಂಡು ಹೋಗ್ತಾ ಇದ್ವಿ. ಸ್ಪೀಡ್ ಆರ ಹೆಂಗೆ ಅಂತ ತನಕ ಒಂದ್ ಸ್ವಲ್ಪ ಡೌಟ್ ಇತ್ತು, ಅದಕ್ಕೋಸ್ಕರ ನಿಧಾನನೇ ಮಾಡ್ತಿದ್ದೆ. ಅದು ಅಲ್ಲದೆ ಈ ಗಾಡಿನ ಸ್ಪೀಡ್ ಹಾಕೋಕ್ ಮನ್ಸು ಆಗ್ತಿಲ್ಲ. ಬ್ರೇಕಿಂಗ್ ಎಲ್ಲ ಒಳ್ಳೆ ಇತ್ತಿದ್ರಾಗೆ, ಬಟ್ ಸ್ಪೀಡ್ ಹಾಕೋಕ್ ಮನ್ಸು ಅಂತ ಆತಿಲ್ಲ ಅಂತ ಹೇಳಿದ್ರೆ ಒಂಥರ ಆರಾಮ್ ಇತ್ತು, ನಿಧಾನ ಹಾಪ ಅನ್ನೇಳಿ ಒಂದು ಫೀಲ್ ಆಗ್ತಿದ್ರಾಗೆ. ಹೆಂಗಂತ್ರಿ ನೀವೇ ಹೇಳಿ. ಇನ್ನೊಂದ್ ಗಾಡಿ ಒಂದು ಚೇತಕ್ ರೆಡಿ ಆದಿತ್ತು, ಇನ್ನೊಂದ್ ಯಾವ್ದಾದ್ರು ಹಿಂದೆ ತಕೊಂಬ ಹಗೂರ್ ಹಬ್ಬಕ್ಕೆ ಗಡಿ ಬಿಡಿ ತಿರ್ಗೋಕೆ. ನೀವ್ ಹೇಳ್ದಂಗೆ ನೀವ್ ಹೆಂಗಂತ್ರಿ ಹಂಗೆ. ಇದೆಂತ ಇಲ್ಲ ಗಣಿ, ಆ ಈ ತರ ಗಾಡಿನೆಲ್ಲ ತಕೊಂಡ್ ಬಂದು ರೆಡಿ ಮಾಡ್ತಾರಲ್ಲ, ಆಕ್ಚುಲಿ ಊರಿನ ಕೊಡ್ಕು ಹೊಸ ಗಾಡಿನ ಯಾರ್ ಬೇಕಾದ್ರೂ ತಗೊಬತ್ರು. ಆ ಹೊಸ ಗಾಡಿನ ಎಂತ ಗೊತ್ತಾ, ಹೊಸ ಗಾಡಿನ ಒಂದ್ ಇ ಎಂ I ಆಗಿರ್ಬೋದು, ಇಲ್ಲ ಅಂದ್ರೆ ಹೇಳಿದ್ರೆ ಲೋನ್ ಆಗಿರ್ಬೋದು, ಲೋನ್ ಎಲ್ಲ ಕೊಟ್ಟು ಯಾರು ಬೇಕಾದ್ರೂ ತಗೊ ಬರ್ಬೋದು. ಬಟ್ ಈ ಹಳಿ ಹಳಿ ಗಾಡಿನ ತಕೊಂಡ್ ಬಂದು ಅದನ್ನ ರೆಡಿ ಮಾಡಿ ಅದನ್ನ ಇಟ್ಕೊಂಡಿತ್ತಲ್ಲ, ಸಿಕ್ಕಾಪಟ್ಟೆ ಒಂಥರ ನೆಕ್ಸ್ಟ್ ಲೆವೆಲ್ ಅದು. ಅದು ಮೇಂಟೆನೆನ್ಸ್ ಬರ್ತಾ ಇರುತ್ತೆ, ಅದನ್ನ ಮಾಡ್ತಾ ಇರ್ತೀವಿ ನಾವು ಮೇಂಟೆನೆನ್ಸ್. ಕಡೆಗೆ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ನಮ್ಗೆ, ಈ ಹಳಿ ಗಾಡಿ ಬಗ್ಗೆ ಎಲ್ಲ ಗೊತ್ತಾಗ್ತು. ಇದನ್ನೆಲ್ಲ ನಾವು ಜಾಸ್ತಿ ಅಂದ್ರೆ ಇದನ್ನ ನಾವು ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡ್ಕೊ. ನನ್ಗದೆ ಹಳಿ ಗಾಡಿನ ಓಡಿಸೋದ್ರಲ್ಲಿ ಇತ್ತು ಮಜಾ, ಹೊಸ ಗಾಡಿ ಇತ್ತು, ಹೊಸ ಗಾಡಿ ಒಳ್ಳೆ ಮಜಾ ಸಿಕ್ಕುತ್ತೆ, ಅದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಸ್ಪೀಡ್ ಚಿಲ್ಲಿ ಚಿತ್ರಾನ್ನ ಎಲ್ಲ ಮಾಡ್ಬೇಕು. ಬಟ್ ನಾನ್ ಎಂತ ಅಂದ್ಬಿಟ್ಟು ಗೊತ್ತಾ, ಈ ಹಳಿ ಗಾಡಿನೆಲ್ಲ ನಮ್ಮನ್ ಬಿಟ್ರೆ ಈ ಪೀಳಿಗೆ ಲಾಸ್ಟ್. ಎಂತಕಂದ್ರೆ ಹೇಳಿದ್ರೆ ನಮ್ ನೆಕ್ಸ್ಟ್ ಬಪ್ಪು ಜನರೇಷನ್ ಯಾರು ಹಳಿ ಗಾಡಿನ ಲೈಕ್ ಮಾಡೋರು ಯಾರು ಇರೋದಿಲ್ಲ. ಅದಕ್ಕೆ ನಾನು ಹೇಳ್ತಿರೋದು, ನಮ್ಗೆ ಹೊಸ ಗಾಡಿ ಇಷ್ಟ ಆದ್ರೂ ನಾನು ಇಷ್ಟಪಡೋದು ಹಳಿ ಗಾಡಿನೇ.
ಅದ್ರಾಗೂ ಈ ಗಾಡಿ ಕಾಣಿ ಇವ್ರು ಎಷ್ಟು ಪೇಷನ್ಸ್ ಇಂದ ಬಿಲ್ಡ್ ಮಾಡಿರೋ ಅನ್ನೋದು ಹೇಳಿದ್ರೆ, ಇದ್ರ ಕಾಣಿ ಇದು ಎಂತ ಸೈಕ್ ಗಾಡಿ ಅಂತ ಹೇಳ್ಕೊಂಡು ಕಂಫರ್ಟ್ ಕಂಫರ್ಟ್ ಗಾಡಿ. ಸೂಪರ್ ಸ್ಪೋರ್ಟ್ ಒಳ್ಳೆ ಸೂಪರ್. ನಾನೀಗ ಬೆಂಡಾಗಿ ಒಳ್ಳೆ ಸೂಪರ್ ಸ್ಪೋರ್ಟ್ ಅಲ್ಲಿ ಕೂತ್ಕೊಂಡಾಗೆ ಕೂತ್ಕೊಂಡಿದ್ದೆ ಇದ್ರಾಗೆ. ಗಾಡಿ ಮಾತ್ರ ಸೈಕ್ ಇತ್ತು, ನಿಜ ಸುಳ್ಳಲ್ಲ. ಇಟ್ರೆ ಮಾಡ್ರೆ ಈ ತರದ್ದೊಂದು ಗಾಡಿ ಮಾಡ್ಕೊಂಡು ಹೇಳಿ ಅವ್ರು ಮಾಡಿರೋ. ಆಕ್ಚುಲಿ ಅವ್ರ ಸ್ಟೂಡೆಂಟ್ ಅದು ಅಲ್ಲದೆ ಅವ್ರನ್ನ ತೋರಿಸ್ತೇನೆ ನಿಮ್ಗೆ. ನಮ್ಗೆ ಈ ತರ ಎಕ್ಸ್ಪೀರಿಯನ್ಸ್ ಮಾಡೋಕೆ ಗಾಡಿ ಕೊಡ್ತರು. ಆಕ್ಚುಲಿ ಅವರೇ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ, ನೀನ್ ನನ್ನ ಗಾಡಿ ಇದೆ ಬ್ರೋ, ನಾನು ನನ್ನ ಗಾಡಿ ರೆಡಿ ಮಾಡಿದೀನಿ, ಅದನ್ನ ಆ, ನಿಮ್ ಚಾನಲ್ ರಿವ್ಯೂ ಮಾಡ್ತೀರಾ ಅನ್ಕೊಂಡ್ ಕೇಳಿದ್ರು. ಖುಷಿ ಆಯ್ತು. ಎಂತಕಂದ್ರೆ ಯಾರೋ ಒಬ್ರು ಅನ್ನೋನ್ ಪರ್ಸನ್ ನನ್ಗೆ ಕಾಲ್ ಮಾಡ್ಕೊಂಡು ಇಲ್ಲ ಟೆಕ್ಸ್ಟ್ ಮಾಡಿ ಆ, ಈ ಗಾಡಿನ ರಿವ್ಯೂ ಮಾಡ್ತೀರಾ ನೀವು ಅನ್ಕೊಂಡ್ ಹೇಳಿ ಕೇಳ್ತಾ ಇರೋ ಇಪ್ಪತ್ತಿಗೆ ನಾನು ನನ್ನಲ್ಲಿ ಹಂಗೆ ಒಂಥರ ಪ್ರೌಡ್ ಫೀಲ್ ಆಗ್ತದೆ. ఎందుಕಂದ್ರೆ ಹೇಳಿದ್ರೆ ಇನ್ನೊಬ್ರು ನನ್ನ ಚಾನಲ್ ಅಲ್ಲಿ ನೋಡಿ, ನನ್ನ ಚಾನಲ್ ಅಲ್ಲಿ ಇರೋ ಗಾಡಿನ, ನಾನು ಹಾಕ್ತಿರೋ ಕಂಟೆಂಟ್ ನ ನೋಡಿ ಅದನ್ನ ಇಷ್ಟಪಟ್ಟು ಆ, ನಿಮ್ ನನ್ನ ಚಾನಲ್ ನಿಮ್ ಚಾನಲ್ ನನ್ನ ಗಾಡಿನ ರಿವ್ಯೂ ಮಾಡ್ತೀರಾ ಅಂತ ಹೇಳಿ ನನ್ನ ಹತ್ರ ಕೇಂದ್ರ ಇಪ್ಪತ್ತಿಗೆ ನಾನು ಆಫ್ಕೋರ್ಸ್ ನಾನು ಇಲ್ಲ ಅಂದ್ರೆ ಹೇಳುವುದೇ ಇಲ್ಲ ಯಾವತ್ತು. ಇದೆ ಅನ್ಕೊಂಡಲ್ಲ, ನಿಮ್ದು ಯಾವುದೇ ಗಾಡಿ ಇರಲಿ ನನ್ಗೆ ಒಂದು ಡಿ ಎಂ ಹಾಕಿಬಿಡಿ ಇನ್ಸ್ಟಾಗ್ರಾಮಿಗೆ. ಅಂದ್ರೆ ನಾರ್ಮಲ್ ಗಾಡಿಗಿಂತ ನಾರ್ಮಲ್ ಗಾಡಿನೇ ಆದ್ರೂ ಪರವಾಗಿಲ್ಲ, ಮಾಡಿಫೈಡೆಡ್ ಆದ್ರೂ ಪರವಾಗಿಲ್ಲ, ನಾನ್ ರಿವ್ಯೂ ಮಾಡೋದ್ ಮಾಡ್ತೀನಿ ಗಾಡಿನ. ಎಂತ ಇಲ್ಲ, ಈ ಮಾಡಿಫಿಕೇಶನ್ ಕಲ್ಚರ್ ಇತ್ತಲ್ಲ, ಇದನ್ನ ಬೆಳೆಸುವ. ಒಂದ್ ನಾಲ್ಕು ಜನ ಮಾಡಿಫಿಕೇಶನ್ಸ್ ಮಾಡಿ ಗಾಡಿನ ಮಾಡಿಫಿಕೇಶನ್ಸ್ ಮಾಡ್ಕೊಂಡು ಓಡಾಡ್ಲಿ. ಎಂತ ಇಲ್ಲ, ಗಾಡಿ ಮೇಲೆ ಇರೋ ಲವ್ ಹಂಗೆ ಇರ್ಬೇಕು. ಎಲ್ಲ ಇಲ್ಲಿ ಕೆಲವರೆಲ್ಲ ಹೇಳ್ತಾರೆ, ಆ ಗಾಡಿಗೆ ಸುಮ್ಮನೆ ಖರ್ಚು ಮಾಡೋದು ವೇಸ್ಟ್, ಯಾಕೆ ಗಾಡಿಗೋಸ್ಕರ ಖರ್ಚು ಮಾಡ್ತೀಯ ಹಂಗೆ ಹಿಂಗೆ ಅನ್ಕೊಂಡು. ಬಟ್ ನಾನ್ ಹೇಳಿದಾರೆ ಹಂಗ್ ಹೇಳೋರ್ನೆಲ್ಲ ಎದುರು ನೋಡ್ಬೇಕು, ಅವ್ರಿಗೆ ಏನ್ ಗೊತ್ತಿತ್ತಪ್ಪ ಗಾಡಿ ಬಗ್ಗೆ ಅನ್ಕೊಂಡ್ ಕೇಳ್ಬಿಡಿ ಅಷ್ಟೇ. ಇಲ್ಲಿ ನಿಂತ್ಕೊಂಡಿರ್ತಾನೆ ಹೆಲ್ಮೆಟ್ ಹಾಕೊಂಡು, ಇವರ ಆಕ್ಚುಲಿ ಗಾಡಿ ಓನರ್. ಆಲ್ರೆಡಿ ತೋರಿಸಿದೆ ನಿಮ್ಗೆ ಆ ನಿಂತ್ಕೊಂಡು ವ್ಯೂನ, ಬಟ್ ಇನ್ನೊಂದ್ಸಾರಿ ತೋರಿಸ್ತೇನೆ ನಿಮ್ಗೆ. ಗಾಡಿ ಸ್ಮೂತ್ನೆಸ್ ಕಣಿ, ಸೌಂಡ್ ಕಣಿ, ಎಷ್ಟು ಸ್ಮೂತ್ ಆಯ್ತು ಅನ್ಕೊಂಡು ಹೇಳಿ. ಪಟ್ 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 ಅಂತ ಓಪನ್ ಮಾಡಿಕೊಳ್ಳೋ ಥ್ರಾಟಲ್. ಕಿಲ್ ಸ್ವಿಚ್ ಅಂತ ಬರಲ್ಲ, ಕೀ ಚೂರು ಲೂಸ್ ಇತ್ತು.
ಅಲ್ಲ.
ಹ್ಮ್ ಚೂರು ಟೈಟ್ ಮಾಡ್ಕೊಂತಿದ್ವಿ ಬರ್ತದೆ.
ಗಾಡಿ ಬ್ರೇಕ್.
ಮೈಲೇಜ್ ನಿಮ್ಗೆ ಅನ್ಸುತ್ತಾ ಅಷ್ಟು ಕೊಡ್ತಿತ್ತು ಅನ್ಕೊಂಡ? ಅಲ್ಲ,
ತುಂಬ ಟೈಮ್ ಆಯ್ತು ಯೂಸ್ ಮಾಡಿ.
ಮಾಡೆಲ್ ಅಂತ ಇದು
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತಾ? ಟೂ ತೌಸಂಡ್ ನೈನ್.
ಅದಕ್ಕಿಂತ ಮೇಲೆ ಹೊರತು ಕಡಿಮೆ.
ಹಾಂ ಹಾಂ
ಅದಕ್ಕಿಂತ ಮೇಲೆ ಕೂಡ.
ಎರಡು ಸಾವಿರದ ಒಂಬತ್ತರವರೆಗೂ ಕ್ರಕ್ಸ್ ಇದ್ದಿತ್ತಲ್ಲ, ಯಮಹ ಕ್ರಕ್ಸ್.
ಅದ್ರ ಮೇಲೆ ಮಾಡೆಲ್ ಇತ್ತಿತ್ತು.
ಹಾಂ
ಅದು ಬೇರೆ, ಅದೇ ಟ್ರಕ್ಸ್ ರೇ ಅಂತದ್ದು ಬಂದಿದೆ.
ಹಾಂ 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 ಡಾಕ್ಯುಮೆಂಟ್ ಇತ್ತು ಇದ್ರದ್ದು? ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇತ್ತು.
ಡಾಕ್ಯುಮೆಂಟ್ ಅಂದ್ರೆ ಈಗ ನೆಕ್ಸ್ಟ್.
ಪಾಸಿಂಗ್ ಒಂದು ಮಾಡು, ಪಾಸಿಂಗ್.
ಮಿರರ್ ಇದು ಸುಮ್ಮನೆ ಒಂದು ಹೇಳಿ ಅಂತ ಇಲ್ಲ, ಯೂಸ್ ಆಯ್ತು ಮಾರ್ರೆ. ಇನ್ ತಿರ್ಗಿ ತೋರುತ್ತೆ ಹಿಂಬದಿಗೆಲ್ಲ ಕ್ಲಿಯರ್ ಆಗಿ ಕಾಣ್ತದೆ.
ಒಂಚೂರು ಆಚೆ ಈಚೆ ಮಾಡ್ಕೊಂಡು.
ಹಾ, ಕಾಣಿ, ಇಷ್ಟ ಹೇಳೋದು ಹೊಸ ಗಾಡಿ ತಕನ್ಕೆ. ಹಾ.
ಹಿಂಗೆ ಹಾಕ್ರೆ ತೋರುದು, ಸ್ಟ್ರಾಂಗ್ ಹಾಕಿ ಕಂಡೆ.
ಅಲ್ಲ. ಹಾ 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 ನೀವು ವಿಡಿಯೋ ಕಳಿಸೋದು ಕೆಳಗಿಡಿತು ಅದು.
ಅದ್ನ ಟ್ಯಾಂಕಿಗೆ
ಹಾ, ಟ್ಯಾಂಕಿ ತಾಗತ್ ಮತ್ತೆ ಅದು ಅಲ್ದೆ.
ಟ್ಯಾಂಕ್ ಇನ್ನು ಕೂಡ್ಸಿರ್ಲಿಲ್ಲ.
ಅಲ್ಲ ಕಾಣಿ, ಹೊಸ ಗಾಡಿ ತಕೊಂಬರಲ್ಲ, ಒಂದ್ಸರಿ ಆಲೋಚನೆ ಮಾಡಿ, ಹಳೆ ಗಾಡಿನ ಎಂತ ತಗೊಂಡ್ಕೊ, ಹಳೆ ಗಾಡಿನ ಎಂತ ರೆಡಿ ಮಾಡ್ಕೊ ಅಂತೇಳಿ ಹೇಳಿ. ಆಲ್ರೆಡಿ ಹೇಳಿದೆ ನಾನು ಎಂತ ಕನ್ನಡ ಹೇಳಿ, ಒಂದ್ಸರಿ ಯೋಚನೆ ಮಾಡಿ. ಅದರಲ್ಲಿ ನಮಗೆ ಈ ಗಾಡಿನ ಎಕ್ಸ್ಪೀರಿಯನ್ಸ್ ಮಾಡಿ ಕೊಟ್ಟಕ್ಕೆ ತುಂಬ thanks. ಅವರೇ ಡಿ ಎಮ್ ಮಾಡಿ ನನಗೆ ಹೇಳ್ರೆ, ಇಂಥ ಈ ಥರ ಅಂದ್ರೆ ಗಾಡಿ ರೆಡಿ ಮಾಡ್ತಾ ಇತ್ತೆ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ನಿಮ್ಮ ಚಾನಲ್ ಆಗ್ತದೆ ಅನ್ಕೊಂಡು ಹೇಳಿ. ಆ, ಇದೇ ಥರ ಯಾವ್ದಾದ್ರು ಬೇರೆ ಯಾವ್ದಾದ್ರು ಗಾಡಿ ಇರ್ಬೋದು, ಇಲ್ಲಾಂದ್ರೆ ಯಾವ್ದಾದ್ರು ಮಾಡಿಫೈಡ್ ಹೊಸ ಗಾಡಿ, ಇಲ್ಲ ನಿಮ್ಮ ಹತ್ರ ಇರೋ ರೇರ್ ಗಾಡಿ ಯಾವ್ದಾದ್ರು ಅಡ್ಡಿಲ್ಲ, ನಮ್ಮ ಚಾನಲ್ ಕಾಣ್ಕೊಂಡು ಹೇಳಿದ್ರೆ ಡಿ ಎಮ್ ಮಾಡಿ, ನಾನು ಖಂಡಿತ ಅದನ್ನು ರಿವ್ಯೂ ಮಾಡ್ತೆ. ಇಷ್ಟೇ, ಮತ್ತೆಂತ ಇಲ್ಲ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇನ್ಫಾರ್ಮೇಟಿವ್ ಆಯ್ತು ಅನ್ನೋದು ಅನ್ಸ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.